ಕುರ್ಚಿ ಕಿತ್ತಾಟದ ನಡುವೆ ಇದೀಗ ಇವತ್ತು ಏನು breakfast meeting D C M ಮತ್ತೆ ಸಿ ಎಂ ಇಬ್ಬರು ಇಬ್ಬರು ಕೂಡ ಕೂತ್ಕೊಂಡು ಒನ್ ಟು ಒನ್ ಇಬ್ಬರು ಕೂಡ ಕೂತ್ಕೊಂಡು ಹೈಕಮಾಂಡ್ ನಿದರ್ಶನದ ಮೇರೆಗೆ ಇಬ್ಬರು ಕೂಡ ಕೂತ್ಕೊಂಡು ಸೊ ನೀವಿಬ್ರು ಕೂಡ ಚರ್ಚೆ ಮಾಡ್ಕೊಂಡು ಅದಾದ ನಂತರ ನೀವು ದೆಹಲಿಗೆ ಬನ್ನಿ ಎನ್ನುವಂತ ಆ ಒಂದು ಏನು ಡೈರೆಕ್ಷನ್ ಕೊಟ್ಟಿದ್ರಲ್ಲ, ಅದರಂತೆ ಇವತ್ತು ಇಬ್ಬರು ಕೂಡ ಕೂತ್ಕೊಂಡು ಮಾತನಾಡಿದ್ದಾರೆ. ಎಲ್ಲರ ಚಿತ್ತ ಡಿ ಸಿ ಎಂ ಮತ್ತು ಸಿ ಎಂ ಅವರ ಈ ಒಂದು breakfast ಮೇಲೆ ಬಿದ್ದಿರುವಂಥದ್ದು. ಸೊ ಇವತ್ತು ಏನೆಲ್ಲ ಬೆಳವಣಿಗೆ ಆಯಿತು ಈ ಕುರಿತು ಮಾತನಾಡೋದಕ್ಕೆ ನನ್ನ ಜೊತೆ ನಮ್ಮ ಸೀನಿಯರ್ ಆದಂತ ಜನಾರ್ದನ್ ಸರ್ ಇದ್ದಾರೆ. ಸರ್, ಎಲ್ಲರ ಚಿತ್ತ ಈ breakfast ನತ್ತ ಇದ್ದಿದ್ದು. ಸೊ ಇವತ್ತು ಅಲ್ಟಿಮೇಟ್ಲಿ ಫೈನಲಿ ಒಂದು ಎಲ್ಲ ಒಂದ್ ಕಡೆ ನಿರೀಕ್ಷೆ ಇತ್ತು, ಇನ್ನೇನು ಆಗೇ ಬಿಡ್ತಾರೆ, ಸಿ ಎಂ ಆಗ್ಬಿಡ್ತಾರೆ, ಮುಹೂರ್ತ ಫಿಕ್ಸ್ ಆಗ್ಬಿಡ್ತು, ಡೇಟೇ ಫಿಕ್ಸ್ ಆಗೋಯ್ತು, ಈ ರೀತಿ ಎಲ್ಲ ಪೋಟ್ರೆ ಆಗ್ತಾ ಇತ್ತು. ಸೊ ಇವತ್ತು ಏನಾಗಿದೆ, ಏನ್ ಬೆಳವಣಿಗೆ ಏನಾಗಿದೆ ಸರ್?
ಭಾಸ್ಕರ್ ಅವರೇ, ಕಳೆದ ಒಂದು ಎಂಟು ಹತ್ತು ದಿವಸಗಳಿಂದ ಈ ಸಿ ಎಂ ಕುರ್ಚಿ ಸಮರ ನಿರಂತರವಾಗಿ ನಡೀತಾ ಇತ್ತು. ಇದು ಮಾಧ್ಯಮಗಳಲ್ಲಿ ಮತ್ತು ಜನಜನಿತವಾಗಿ ಜನರಲ್ಲಿ ಈ ಕುರ್ಚಿ ಸಿ ಎಂ ಕುರ್ಚಿ ಬದಲಾವಣೆ ಆಗುತ್ತೆ, DKShivakumar ಅವರು ಸಿ ಎಂ ಆಗ್ತಾರೆ, Siddaramaiah ಅವರು ಮುಂದುವರಿತಾರೆ, ಈ ರೀತಿಯ ಒಂದು ಗೊಂದಲ ನಿರಂತರವಾಗಿ ನಡೀತಾ ಇತ್ತು. ಆ ಗೊಂದಲಕ್ಕೆ ಈಗ ಒಂದು ತಾತ್ಕಾಲಿಕ ವಿರಾಮ ಬಿದ್ದಂತಾಗಿದೆ. ಒಂದು ರೀತಿ ಸಮರಕ್ಕೆ ಇದು ಕದನ ವಿರಾಮ ಅಂತ ಇವತ್ತು ಸದ್ಯಕ್ಕೆ ಹೇಳ್ಬೋದು. ಇದನ್ನು Siddaramaiah ಮತ್ತು DKShivakumar ನಡುವೆ ನಡೀತಾ ಇರ್ತಕ್ಕಂಥ ಕುರ್ಚಿ ಕದನಕ್ಕೆ ತಾತ್ಕಾಲಿಕ ವಿರಾಮ ಬಿದ್ದಿದೆ.
ಸರ್, ತಾತ್ಕಾಲಿಕ ವಿರಾಮ ಇದು
ತಾತ್ಕಾಲಿಕ ವಿರಾಮ ಅಂತಲೇ ಹೇಳ್ಬೇಕಾಗುತ್ತೆ.
ಅಂದ್ರೆ ಇದು ಇದು ಕಂಟಿನ್ಯೂ ಆಗುತ್ತೆ ಅಂತಾನೂ ಹೇಳ್ಬೋದಾ ಸರ್?
ಸಾಧ್ಯ ಕಂಟಿನ್ಯೂ ಆಗೋ ಸಾಧ್ಯತೆ ಇದೆ. ಏಕೆಂದರೆ ಇದು ಅಷ್ಟು ಸುಲಭವಾಗಿ ನಿಲ್ಲಕ್ಕಲ್ಲ. ಏಕೆಂದರೆ ಇದು ಈ ಹಂತಕ್ಕೆ ಹೋಗಿದೆ ಫೈಟು, ನಾನಾ ನೀನಾ ಅನ್ನೋ ಒಂದು ಹಂತಕ್ಕೆ ಹೋದ ಪರಿಸ್ಥಿತಿ ಇರುವಾಗ ಇದಕ್ಕೊಂದು ತಾತ್ಕಾಲಿಕ ವಿರಾಮವನ್ನು ಹೈಕಮಾಂಡು ಕೊಟ್ಟಂಗಿದೆ.
ಸರ್, ಅಥವಾ ಹಿಂಗೂ ಆಗ್ಬೋದಾ ಸರ್, ಸಿ ಎಂ Siddaramaiah ನವರು ನಾನು ದೇವರಾಜ ಅರಸು ಅವರ ಆ ಒಂದು ದಾಖಲೆಯನ್ನ ಸರಿಗಿಡ್ತೀನಿ, ಅದಾದ ನಂತರ ನಾನು ನಿಮಗೆ ಬಿಟ್ಕೊಡ್ತೀನಿ, ಸೊ ಆ ರೀತಿನೂ ಕೂಡ ಚರ್ಚೆ ಆಗಿರ್ಬೋದಾ ಸರ್ ಇವತ್ತೇನಾದ್ರೂ breakfast ಚರ್ಚೆನಲ್ಲಿ?
ಅಲ್ಲ ನೋಡಿ, ಮೊದಲ ಹಂತದಲ್ಲಿ ಏನಾಗಿತ್ತು, ನಾವು ಮೂವತ್ತು ತಿಂಗಳು ನೀವು ಮೂವತ್ತು ತಿಂಗಳು ಆಡಳಿತ ಮಾಡೋದು ಅಂತ ಒಂದು ಹಂತ ಇತ್ತು. ಈಗೇನಾಗಿದೆ, ಬೆಳಗಾವಿ ಅಧಿವೇಶನ ಮುಗಿದ್ಮೇಲೆ, ಸಂಕ್ರಾಂತಿ ಆದಮೇಲೆ, ಬಜೆಟ್ ಅಧಿವೇಶನ ಆದಮೇಲೆ, ದೇವರಾಜ ಅರಸು ದಾಖಲೆ ಮುಗಿದ್ಮೇಲೆ, ಈ ರೀತಿ ಆದಮೇಲೆ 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 ಅಂದ ರೀತಿ ಒಂದು ರೀತಿ ಈ ರೀತಿ ಸ್ಪೆಕ್ಯುಲೇಷನ್ಗಳು ಶುರುವಾಗ್ತವೆ. ಯಾವುದೇ ಆದ್ರೂ ಈ ರೀತಿ ಒಂದು ಏನು ಈ ಮುಖ್ಯಮಂತ್ರಿ ಪದವಿ, ಅಧಿಕಾರ, ಇದಕ್ಕೆಲ್ಲ ಒಂದು ಹೈಕಮಾಂಡು ಶಾಸನ ಸಭೆಯಲ್ಲಿ ಒಂದು ಬದ್ಧವಾದ ಒಂದು ತೀರ್ಮಾನ ಆಗಬೇಕು.
ಹುಡುಗಾಟದ ಆಟ ಅಲ್ಲ ಇದು ಅಂತ ಹೇಳಿ ಸರ್.
ಇಲ್ಲ ಇಲ್ಲ, ಇದು ಯಾವುದೇ ಕಾರಣಕ್ಕೂ ಹುಡುಗಾಟದ ಆಟ ಅಲ್ಲ. ಆದರೆ ಅಧಿಕಾರ ಪಡೀಲಿಕ್ಕೆ, ಅಧಿಕಾರವನ್ನು ಗಳಿಸ್ಲಿಕ್ಕೆ ಈ ರೀತಿ ಹೋರಾಟಗಳು ನಿರಂತರವಾಗಿ ಈ ಹಿಂದೆ ಕೂಡ ನಡ್ಕೊಂಡು ಬಂದಿದ್ದಾವೆ. ಈ ಆಟದಲ್ಲಿ ಯಾರು ಮೇಲುಗೈ ಸಾಧಿಸ್ತಾರೆ, ಅವರು ಪಟ್ಟಕ್ಕೆ ಕೂರ್ತಾರೆ.
ಮೇಲುಗೈ ಸರ್. ಸರ್, ನಾವು Siddaramaiah ನವ್ರನ್ನ ನಾವು ಬೇರೆ ಬೇರೆ ರಾಜಕೀಯ ಅಂದ್ರೆ ಆ, ದೇವರಾಜು ಅರಸು ಅವರಂತ ಅಥವಾ ಈಗಿರ್ತಕ್ಕಂಥ ಪ್ರಸ್ತುತ ಆ, ದೇವೇಗೌಡರು ಆಗಿರ್ಬೋದು ಅಥವಾ ಯಡಿಯೂರಪ್ಪನವರಾಗಿರ್ಬೋದು, ಅವರ ಸಮಕಾಲೀನ ಒಬ್ಬ ಮತ್ತೊಬ್ಬ ಆ, ಬುದ್ಧಿಜೀವಿ ಚಾಣಕ್ಷ ರಾಜಕಾರಣಿ ಹೀಗೂ ಕೂಡ ವಿಶ್ಲೇಷಣೆ ಮಾಡ್ಬೋದಾ ಸರ್? ಯಾಕಂದ್ರೆ ಎಲ್ಲಾ ಸಮಸ್ಯೆಗಳಿಗೂ ಒಂದೇ ಕಲ್ಲಿನಲ್ಲಿ ಅಥವಾ ಒಂದೇ ಉತ್ತರ, ಇವತ್ತು breakfast ನ ಈ ಒಂದೇ ಉತ್ತರದಲ್ಲಿ ಒಂದೇ ಕಲ್ಲಲ್ಲಿ ಒಂದು ಮೂರ್ನಾಲ್ಕು ಅಕ್ಕಿ ಒಡೆದು ಮುಗಿಸ್ಬಿಟ್ರ ಅಂತೇಳಿ ಎಲ್ಲರ ಬಾಯನ್ನ ಮುಚ್ಚಿಸಿದ್ರ ಅಂತೇಳಿ ಸರ್.
ನೋಡಿ, ಈ Siddaramaiah ನವರು, ಯಡಿಯೂರಪ್ಪನವರು, ದೇವೇಗೌಡರು ಈ ರಾಜ್ಯದಲ್ಲಿ ಈಗ ಪ್ರಸ್ತುತ ಪ್ರಬಲ ರಾಜಕಾರಣಿಗಳು, ಅತ್ಯಂತ ಪ್ರಬಲ ರಾಜಕಾರಣಿಗಳು. ಆದರೆ ದೇವೇಗೌಡರು ಮತ್ತು ಯಡಿಯೂರಪ್ಪನವರು ಸಕ್ರಿಯವಾಗಿ ರಾಜಕಾರಣದಲ್ಲಿ ಇಲ್ಲ. ಈಗ ಹಾಲಿ ಸಕ್ರಿಯವಾಗಿ ರಾಜಕಾರಣದಲ್ಲಿ ಇರ್ತಕ್ಕಂಥ ಅತ್ಯಂತ ಪ್ರಭಾವಿ ರಾಜಕಾರಣಿ ಈಗ Siddaramaiah ನವರು. ಈಗ ಈಗ ಅಷ್ಟು ಸುಲಭವಾಗಿ ಹೈಕಮಾಂಡ್ ಕೂಡ Siddaramaiah ನವ್ರನ್ನ ಬಿಟ್ಕೊಡೋಕ್ಕೆ ಆಗಲ್ಲ, ಸಡನ್ನಾಗಿ ಈಗ ಚೇಂಜ್ ಮಾಡೋಕ್ಕಾಗಲ್ಲ. ಹೈಕಮಾಂಡು ಕೂಡ ಇಕ್ಕಟ್ಟಲ್ಲಿ ಇದೆ, ಯಾವ ರೀತಿ ಇದನ್ನು ಮಾಡಬೇಕು, ಏನು ಮಾಡಬೇಕು ಅಂತ ನೋಡಿ. ಅವರಿಗೇನು ಮುಂದೆ ಎರಡು ಸಾವಿರದ ಇಪ್ಪತ್ತೆಂಟರ ವಿಧಾನಸಭೆ ಚುನಾವಣೆ, ಎರಡು ಸಾವಿರದ ಇಪ್ಪತ್ತೊಂಬತ್ತರ ಲೋಕಸಭೆ ಚುನಾವಣೆ, ಈ ಎಲ್ಲವನ್ನು ಮಾಡುತ್ತೆ, ಗಮನದಲ್ಲಿಟ್ಕೊಂಡು ಮಾಡುತ್ತೆ.
ಗಮನದಲ್ಲಿ ಇಟ್ಕೊಂಡು
ಆಮೇಲೆ ಇವರೇನು Siddaramaiah ಆಗಲಿ, ಯಡಿಯೂರಪ್ಪ ಆಗಲಿ, ದೇವೇಗೌಡರಾಗಲಿ, ಅವರೇನು ಸುಮ್ಮನೆ ರಾಜಕಾರಣ ಮಾಡಲ್ಲ. ಅವರು ಹೊಡೆದ್ರೆ ನೀವು ಹೇಳ್ದಂಗೆ ಈಗ ಎರಡಕ್ಕೆ ಹೊಡೆದ್ರು ಮೂರಕ್ಕೆ ಹೊಡೆದ್ರು ಅಂತ, ಈ ರಾಜಕಾರಣಿಗಳು ಏನಾದರೂ ಹೊಡೆದ್ರೆ ಕಲ್ಲು ಇಡೀ ಮರ ಮರನೇ ಉರುಳೋಗುತ್ತೆ. ಆ ರೀತಿ ಹೊಡೆದು ಆ ರೀತಿ
ಇವತ್ತು ಅದೇ ಕೆಲಸ ಮಾಡಿದ್ರ ಸರ್, ಅಕ್ಕಿ ಹೊಡೆದಿದ್ದೆಲ್ಲ ಮರ ಹೊಡೆಸಿದ್ರ Siddaramaiah ನವರು?
ಮರ ಮರನೇ ಮರ ಮರನೇ ಉರುಳೋಗುತ್ತೆ. ಅದಕ್ಕೆ ಹೈಕಮಾಂಡ್ಗಳು ಹಿಂದೆ ಸಾಕಷ್ಟು ನಿದರ್ಶನಗಳಿದ್ದಾವೆ ಅವ್ರ ಕಣ್ಮುಂದೆ. ಅದಕ್ಕೆ ಹೈಕಮಾಂಡ್ಗಳು ಏನಾರು ಹೈಕಮಾಂಡ್ ನಾಯಕರುಗಳು ಏನಾರು ಕ್ರಮ ತಗೊಳ್ಳುವಾಗ ಆಲ್ ಆಫ್ ಎ ಸಡನ್ ತಗೊಳ್ಳಲ್ಲ, ಸೊ ತುಂಬ ಮುಂದಾಲೋಚನೆನ ಯೋಚನೆ ಮಾಡ್ತಾರೆ. ಆಮೇಲೆ ನೋಡಿ, ಹೈಕಮಾಂಡ್ ವೀಕು, ಹೈಕಮಾಂಡ್ ಹಾಗೆ ಹೀಗೆ ಅಂತ ನಾವು ಸಾಕಷ್ಟು ಮಾತಾಡಿದ್ವಿ, ಕೇಳಿದ್ವಿ, ಏನು ಕ್ರಮ ಕೈಗೊಳ್ಳೋಕ್ಕಾಗಿಲ್ಲ.
ಹೌದು ಹೌದು ಹೌದು.
ಹತ್ತು ದಿವಸ ಆಯಿತು, ಅಲ್ಲಿ ಶಾಸಕರು ಬಂದರು, ಇಲ್ಲೆಲ್ಲ ಇಷ್ಟು ಮಾತಾಡಿದರು, ಅದಾಯಿತು ಇದಾಯಿತು, ಸುಮ್ಮನೆ ಇದ್ದಾರೆ ಹೈಕಮಾಂಡು. ಹೈಕಮಾಂಡ್ ನಾಯಕರಂತ ಖರ್ಗೆ ಅವರೇ ಬಂದು ಇಲ್ಲಿ ಹೈಕಮಾಂಡ್ ಕ್ರಮ ಕೈಗೊಳ್ಳುತ್ತೆ ಅಂತ ಹೇಳೋದ್ರು, ಹೈಕಮಾಂಡೇ ಇಲ್ವಾ ಅನ್ನೋ ಒಂದು ಇದು ಬಂದಿತ್ತು, ಜನಗಳಿಗೆ ಒಂದು ಭಾವನೆ ಬಂದಿತ್ತು. ಆದರೆ ರಾತ್ರೋರಾತ್ರಿ ಹೈಕಮಾಂಡ್ ಅವರು ಫೋನ್ ಮಾಡಿ, ನೀವಿಬ್ಬರು ಮಾತಾಡಿ, ನಮಗೆ ಸಂದೇಶ ಕೊಡಿ, ಒಗ್ಗಟ್ಟಿನ ಸಂದೇಶ ಕೊಡಿ ನೀವು, ಆಮೇಲೆ ಬಂದು ನಮ್ಮ ಹತ್ರ ಮಾತಾಡಿ. ಅಂದರೆ ಯಾಕೆ ಈ ರೀತಿ ಹೇಳಿದ್ದಾರೆ ಅಂದರೆ, ಯಾವುದೇ ನಾಯಕರುಗಳಲ್ಲಿ ಭಿನ್ನಮತ ಉಂಟಾದಾಗ, ಸಂಬಂಧಗಳು ಅಳಿಸಿದಾಗ, ಹೈಕಮಾಂಡ್ ಮಧ್ಯಪ್ರವೇಶ ಮಾಡುವಂಥ ಸನ್ನಿವೇಶ ಎದುರಾದಾಗ ಅವ್ರನ್ನ ನಾವು ಕರೆದು ಕೂರಿಸ್ಕೊಂಡು ಮಾತಾಡುವಾಗ ಸಂಧಾನ ವಿಫಲ ಆಗಬಾರ್ದು, ಅವಾಗ ಹೈಕಮಾಂಡ್ ಫೇಲ್ ಅಂತ ಆಗುತ್ತೆ. ಅದಕ್ಕೆ ನೀವೇ ಮಾತಾಡ್ಕೊಂಡು ಬನ್ನಿ, ನಾವು ಒಂದು ಏನೋ ಒಂದು ಮಾಡ್ತೀವಿ.
ಇಲ್ಲಿ ಇಲ್ಲಿ ಈ ವಿಚಾರದಲ್ಲಿ ಸರ್, ರಾಜ್ಯದ ಈ ಗೊಂದಲ, ಕುರ್ಚಿ ಕಿತ್ತಾಟದ ಈ ಒಂದು ವಿಚಾರದಲ್ಲಿ ಹೈಕಮಾಂಡ್ ವೀಕ್ ಅಂತ ಹೇಳ್ತೀರಾ, ಸ್ಟ್ರಾಂಗ್ ಅಂತ ಹೇಳ್ತೀರಾ ಸರ್?
ಇಲ್ಲ ಇಲ್ಲ, ಹೈಕಮಾಂಡ್ ವೀಕ್ ಆಗಿದ್ರೆ ಇಬ್ಬರು ನಾಯಕರುಗಳು ನಾನು ಹೈಕಮಾಂಡ್ ತೀರ್ಮಾನಕ್ಕೆ ಬದ್ಧ ಅಂತ ಹೇಳ್ತಿರ್ಲಿಲ್ಲ.
ಅದು ಸ್ಟ್ರಾಂಗ್ ಇರೋದಕ್ಕೆ ಅವರು ನಾವು ಹೈಕಮಾಂಡ್ ತೀರ್ಮಾನಕ್ಕೆ ಬದ್ಧ ಅಂತ ಹೇಳ್ತಿರೋದು. ಅಂದರೆ ಹೈಕಮಾಂಡ್ ಏನೋ ಒಂದು ಹೇಳ್ತಾರೆ ಇವ್ರಿಗೆ, ಹಾಗಾಗಿ ಹೈಕಮಾಂಡು ಸ್ಟ್ರಾಂಗ್ ಇದೆ.
ಸರ್, ಫೈನಲಿ ಸರ್, ಎಲ್ರಿಗೂ ಕೂಡ ನಿರೀಕ್ಷೆ DKShivakumar ಅವರ ಬಣದ ಆದಿಯಾಗಿ ರಾಜ್ಯದ ಜ- ಸಾಕಷ್ಟು ಜನ ಜೊತೆಯಲ್ಲಿ ಒಕ್ಕಲಿಗರ ಸಂಘದವರು ಕೂಡ ಮಾತನಾಡಿದ್ರು, ಇಲ್ಲ DKShivakumar ಅವರು ಅವ್ರದೇ ಆದಂತ ಶ್ರಮ ಇದೆ, ಕಾಂಗ್ರೆಸ್ ಇಷ್ಟು ಸಂಖ್ಯಾಬಲ ಬರೋದಕ್ಕೆ, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರೋದಕ್ಕೆ ಅವ್ರದೇ ಆದಂತ ಇದಿದೆ, ಅವ್ರಿಗೆ ಸಿಎಂ ಸ್ಥಾನವನ್ನು ಬಿಟ್ಕೊಡುವಂಥದ್ದು ನ್ಯಾಯಸಮ್ಮತ. ಕೆಲವು ಇನ್ನೂ ಕೆಲವು ಜನ ಕೂಡ ಜನಾಭಿಪ್ರಾಯ ಕೂಡ ಹಾಗೇ ಇತ್ತು, ಅಂದ್ರೆ ಸಿ ಆ, ಏನು DKShivakumar ಅವರು ಮುಖ್ಯಮಂತ್ರಿ ಆಗ್ಲಿ ಅನ್ನುವಂಥದ್ದು. ಸೊ ಇವತ್ತಿನ ಬೆಳವಣಿಗೆ ನೋಡೋದಾದ್ರೆ ಎಲ್ಲೋ ಒಂದ್ ಕಡೆ ಆ ಒಂದು ಕನಸು ಕಮರಿ ಹೋಗ್ತಾ ಇದೆಯಾ, ಅಥವಾ ಅದು ಕನಸು DKShivakumar ಅವ್ರದ್ದು ಬರೀ ಕನಸಾಗಿ ಉಳ್ಕೊಂಡ್ಬಿಡುತ್ತಾ, ಅಥವಾ ಜನವರಿ ಜನವರಿ ಆದ ನಂತರ ಅಂದ್ರೆ ಸಿ ಎಂ Siddaramaiah ನವ್ರದ್ದು ಆಲ್ಮೋಸ್ಟ್ ದೇವರಾಜ್ ಅರಸು ಅವರ ಆ ಒಂದು ಅವಧಿ ಸರಿಗಟ್ತಾರೆ. ಸೊ ಹಾಗೇನಾದ್ರೂ ಕನಸು ಮತ್ತೆ ಚಿಗುರ್ಬೋದಾ DKShivakumar ಅವ್ರದ್ದು ಮುಖ್ಯಮಂತ್ರಿ ಆಗುವಂತ ಒಂದು ಕನಸು?
ಇವತ್ತಿಗೆ ಅಂದರೆ ಇಪ್ಪತ್ತೊಂದನೇ ತಾರೀಕಿಗೆ, ನವೆಂಬರ್ ಇಪ್ಪತ್ತೊಂದನೇ ತಾರೀಕಿಗೆ Siddaramaiah ನವ್ರದ್ದು ಏಳುವರೆ ವರ್ಷ ಮುಗಿದಿದೆ. ಜನವರಿ ನೀವು ಹೇಳಿದ್ರಲ್ಲ ಸಂಕ್ರಾಂತಿ ವೇಳೆ ಅಷ್ಟೊತ್ತಿಗೆ, ಅಂದರೆ ಇನ್ನು ಐವತ್ತೆರಡು ದಿವಸದ ಅಷ್ಟೊತ್ತಿಗೆ ದೇವರಾಜ ಅರಸುರವರು ಅಂದರೆ ಎಂಟು ವರ್ಷದ ಅವಧಿಗೆ ಬರ್ತಾರೆ. ಅಂದರೆ ಇವರು ದೇವರಾಜ ಅರಸುರವರ ದಾಖಲೆ ಸರಿಗಟ್ತಾರೆ. ಅದಾದ ನಂತರ ಏನಾಗ್ತದೆ, ಬಜೆಟ್ ಅಧಿವೇಶನ ಇದೆ. ಬಜೆಟ್ ಮಾಡಿದ ನಂತರ ಏನಾದರೂ ತೀರ್ಮಾನ ತಗೊಂತಾರ, ಈ ರೀತಿ ಇದೆ. ಆಮೇಲೆ ತ್ರೀ ಪ್ಲಸ್ ಟೂ ಅಂತ ಏನಾದರೂ ಒಂದು ಮಾಡ್ತಾರ, ಮೂರು ವರ್ಷ ಇವರು, ಎರಡು ವರ್ಷ ಅವರು ಅಂತ ಏನಾದರೂ ಮಾಡ್ತಾರ. ಯಾವ ರೀತಿ ಅವರ ಹೈಕಮಾಂಡ್ ನಿರ್ಧಾರ ಮಾಡ್ತಾರೆ, ಆಮೇಲೆ ಸಿಚುವೇಶನ್ ಹೆಂಗೆ ಬರುತ್ತೆ, ಎಲೆಕ್ಷನ್ ಹೆಂಗೆ ಬರುತ್ತೆ, ಜನಾಭಿಪ್ರಾಯ ಹೇಗಿರುತ್ತೆ, ಜನ ಏನಂತಾರೆ, ಯಾವ ವೋಟ್ ಬ್ಯಾಂಕು ನಮಗೆ ಪೂರಕವಾಗಿರುತ್ತೆ, ಈ ಎಲ್ಲವನ್ನು ಚಿಂತನೆ ಮಾಡ್ತಾರೆ. ಆಮೇಲೆ ದಕ್ಷಿಣ ಭಾರತದಲ್ಲಿ ಮಹಾರಾಷ್ಟ್ರ, ಕರ್ನಾಟಕ, ತೆಲಂಗಾಣ, ಆಂಧ್ರ, ಕೇರಳ, ಇಲ್ಲಿ ನಮಗೆ ಕಾಂಗ್ರೆಸ್ಸನ್ನು ಹೆಂಗೆ ನಾವು ಜಯಿಸ್ಬೋದು, ಯಾರು ನಮಗೆ ನಾಯಕರಾದರೆ ಯಾವ ಶಕ್ತಿ ನಮಗೆ ಇದಾಗ್ಬೋದು, ಇದನ್ನೆಲ್ಲ ಯೋಚನೆ ಮಾಡಿ ಹೈಕಮಾಂಡ್ ಒಂದು ತೀರ್ಮಾನ ತಗೊಳ್ಳೋ ಸಾಧ್ಯತೆ ಇರುತ್ತೆ.
ತೀರ್ಮಾನ ಸರ್, ಇನ್ನು ಕಡೆ ಪ್ರಶ್ನೆ ಸರ್, ಯಾರ್ ಮುಖ್ಯಮಂತ್ರಿ ಆದ್ರೆ ನಮ್ಗೇನಂತೆ, ಗಂಡ ಹೆಂಡತಿ ಜಗಳದ ನಡುವೆ ಕೂಸು ಬಡವಾಯ್ತಾ ಅನ್ನುವಂತೆ ರಾಜ್ಯ ಬಡವಾಗ್ತಾ ಇದೆಯಾ ಅಂತ ಹೇಳಿ ಅಭಿವೃದ್ಧಿ ವಿಚಾರವಾಗಿ ಸರ್.
ಇದು ಜನರಲ್ಲಿ ಈ ಭಾವನೆ ಮೂಡ್ಬಿಟ್ಟಿದೆ. ಇಲ್ಲಿ Siddaramaiah ಮುಖ್ಯಮಂತ್ರಿ ಆದ್ರೇನು, DKShivakumar ಮುಖ್ಯಮಂತ್ರಿ ಆದ್ರೇನು, ನಮಗೆ ಬರೋ ಭಾಗ್ಯ ಏನು ಅಂತ ಜನಗಳಿಗೆ ಬಂದ್ಬಿಟ್ಟಿದೆ. ಇವರು ಸಿ ಎಂ ಸ್ಥಾನಕ್ಕೆ ಕಿತ್ತಾಡ್ತಿದ್ದಾರೆ, ಸಿ ಎಂ ಕುರ್ಚಿ ಕಚ್ಚಾಟ ನಡೀತಾ ಇದೆ, ಅಭಿವೃದ್ಧಿ ಕೆಲಸಗಳು ಸ್ಥಗಿತ ಆಗಿದೆ, ಅಧಿಕಾರಿಗಳು ಕೆಲಸ ಮಾಡ್ತಾ ಇಲ್ಲ. ಇಲ್ಲಿ ಕಳೆದ ಒಂದು ಹತ್ತು ಹದಿನೈದು ದಿವಸದಿಂದ ಅಧಿಕಾರಿಗಳು ಕೆಲಸ ಮಾಡ್ತಾ ಇಲ್ಲ. ಇವ್ರು ಇಳಿದು ಹೋಗ್ತಾರೆ, ಇವ್ರು ಹೊಸೊಬ್ರು ಬರ್ತಾರೆ, ಇಲ್ಲಿ ಯಾರು ಅಧಿಕಾರಿಗಳು ಕೆಲಸ ಮಾಡ್ತಾ ಇಲ್ಲ, ಒಬ್ಬರು ಲಂಗು ಲಗಾಮಿಲ್ಲ, ಒಂದು ಚೆಕ್ ಕ್ಲಿ ಚೆಕ್ಕುಗಳು ಕ್ಲಿಯರೆನ್ಸ್ ಆಗ್ತಾ ಇಲ್ಲ. ಇದು ಜನಗಳಿಗೆ ಆಗ್ತಾ ಇದೆ, ಜನಗಳಿಗೆ ತೊಂದರೆ ಆಗ್ತಾ ಇದೆ ನಿಜವಾಗ್ಲೂ. ಇದು ಈಗ ಯಾವ್ದಾರ ಒಂದು ಕಟ್ ಅಂಡ್ ಕ್ಲಿಯರ್ ಮಾಡಬೇಕು, ಹೈಕಮಾಂಡ್ ಮಾಡಬೇಕು ಅಥವಾ ಇನ್ನೊಂದು ಮಾಡಬೇಕು. ಯಾರಾದರೂ ಒಬ್ಬರು ನಿಖರವಾಗಿ ಕೂರಬೇಕು.
ಎಸ್, ಕೇಳಿದ್ರಲ್ಲ, ಇದಿಷ್ಟಾಗಿತ್ತು ನಮ್ಮ ಸೀನಿಯರ್ ಆದಂತ ಜನಾರ್ದನ್ ಸರ್ ಅವರ ಅಭಿಪ್ರಾಯ. breakfast ಈ ಒಂದು ಮೀಟಿಂಗ್ ನಲ್ಲಿ ಇವತ್ತು ಎಲ್ಲರ ಕುತೂಹಲ ಕೆರಳಿಸಿತ್ತು. ಯಾರಾಗ್ತಾರೆ ಮುಖ್ಯಮಂತ್ರಿ? DKShivakumar ಅವರಿಗೆ ಆಗೊಮ್ಮೆ ಸಿಎಂ Siddaramaiah ನವರು ಬಿಟ್ಟೆ ಕೊಟ್ಬಿಡ್ತಾರ ಕುರ್ಚಿ ಅನ್ನುವಂತ ಕುತೂಹಲ ಕೂಡ ಕೆರಳಿತು. ಇನ್ನೊಂದ್ ಕಡೆ ಎಲ್ಲೋ ಒಂದ್ ಕಡೆ congresshighcommand ವೀಕು ವೀಕು ಅಂತ ಹೇಳ್ತಾ ಇದ್ವಿ. ಇಲ್ಲಿ congresshighcommand ಹಾಕಿದಂತ ಒಂದೇ ಗುಟೂರು ಅಂದ್ರೆ ಫೋನ್ ಕಾಲ್ ನಲ್ಲಿ ಇವರಿಗೆ ಇಬ್ರು ನಾಯಕರು, ರಾಜ್ಯ ನಾಯಕರುಗಳಿಗೆ ಎಚ್ಚರಿಕೆ ಕೊಟ್ಟ ನಂತರ ಇಲ್ಲಿ ಇಬ್ರು ಕೂಡ ಒನ್ ಟು ಒನ್ ಕುತ್ಕೊಂಡು ಮಾತನಾಡಿ ಇವತ್ತು ಆ, ಆ ಒಂದು ಮಾತಿನ ಫಲಪ್ರದ DKShivakumar ಅವರ ಮುಖದಲ್ಲಿ ನಾವು ನಗು ಕಾಣ್ತಾ ಇದ್ವಿ. ಸಿಎಂ Siddaramaiah ನವರು ಒಂದಷ್ಟು ಸಿಡಿಮಿಡಿಗೊಂಡಿದ್ರು ಕೂಡ ಅವರು ಕೂಡ ಎಲ್ಲೋ ಒಂದ್ ಕಡೆ ಹೈಕಮಾಂಡ್ ನಾನ್ ನಿಲುವಿಗೆ ನಾವು ಬದ್ಧ ಎನ್ನುವಂತ ಅಭಿಪ್ರಾಯನೂ ವ್ಯಕ್ತಪಡಿಸಿದ್ರು. ಸ್ನೇಹಿತರೆ, ನಿಮ್ಮ ಅನಿಸಿಕೆ ಪ್ರಕಾರ ಮುಂದಿನ ಮುಖ್ಯಮಂತ್ರಿ ಯಾರಾಗ್ಬೇಕು? ಸಿಎಂ Siddaramaiah ನವರೇ ಮುಖ್ಯಮಂತ್ರಿಯಾಗಿ ಮುಂದುವರಿಬೇಕಾ ಅಥವಾ ಹೇಗೆ? ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ನೋಡ್ತಾರೆ eesanjenews, ಇದು ಸಮಸ್ತ ಕನ್ನಡಿಗರ ಧ್ವನಿ.